ನಮಸ್ತೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ವೈಕುಂಠ ಏಕಾದಶಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವೈಕುಂಠ ಏಕಾದಿಯ ಏಕಾದಶಿಯ ವಿಶೇಷತೆಗಳೇನು ಮತ್ತು ಈ ಏಕಾದಶಿಯನ್ನು ಮಾಡುವಂತಹ ಸರಳವಾದಂತಹ ಸಂಪೂರ್ಣ ವಿಧಾನ ಏನು ಮತ್ತು ನಾವು ಏನೆಲ್ಲ ಎಚ್ಚರಿಕೆ ಕ್ರಮಗಳನ್ನ ವಹಿಸಿ ಈ ಏಕಾದಶಿಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ನ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನೆಕ್ಸ್ಟ್ ನಾನು ಯಾವುದೇ ನ್ಯೂ ವಿಡಿಯೋ ಹಾಕ್ದಾಗಲೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಸೊ ನೀವೇ ಮೊದಲು ನೋಡ್ಬೋದು. ತಡ ಮಾಡ್ದಲ್ಲೇ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವೈಕುಂಠ ಏಕಾದಶಿ ಅಂದರೆ ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತೆ. ಅದರಲ್ಲಿ ಇದು ಒಂದು ವಿಶೇಷವಾದಂಥ ಏಕಾದಶಿ ವೈಕುಂಠ ಏಕಾದಶಿ. ಈ ಈ ವೈಕುಂಠ ಏಕಾದಶಿಯು ಮಾರ್ಗಶಿರ ಮಾಸ ಶುಕ್ಲ ಪಕ್ಷ ತಿಥಿಯು ಪ್ರಾರಂಭವಾಗುವುದು ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು ಶುಕ್ರವಾರ ಬೆಳಗ್ಗೆ ಎಂಟು ಹದಿನೈದು ನಿಮಿಷಕ್ಕೆ ಪ್ರಾರಂಭವಾಗಿ ಇಪ್ಪತ್ತ್ಮೂರನೇ ತಾರೀಕು ಶನಿವಾರ ಬೆಳಗ್ಗೆ ಏಳು ಹನ್ನೆರಡಕ್ಕೆ ಮುಗಿಯುವಂಥದ್ದು. ನಾವು ಇದು ಇಪ್ಪತ್ತ ಮೂರನೇ ತಾರೀಕು ಶನಿವಾರ ವೈಕುಂಠ ಏಕಾದಶಿನ ಆಚರಣೆನ ಮಾಡುವಂಥದ್ದು. ಶನಿವಾರ ವೆಂಕಟೇಶ್ವರ ಸ್ವಾಮಿಯ ವಾರನೂ ಸಹ ಆಗಿರುತ್ತೆ. ಇಪ್ಪತ್ತ್ಮೂರನೇ ತಾರೀಕು ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡುವಂಥದ್ದು. ಯಾರೆಲ್ಲ ವೈಕುಂಠ ಏಕಾದಶಿನ ಆಚರಿಸ್ಬೇಕು ಅಂತ ಅಂದ್ಕೊಂಡಿರ್ತೀರ, ಈ ಡೇಟು ಮತ್ತು ಟೈಮ್ನ ನೋಟ್ ಮಾಡ್ಕೊಳ್ಳಿ. ಈ ವೈಕುಂಠ ಏಕಾದಶಿಯನ್ನು ಉಪವಾಸ ಇದ್ದು ಆಚರಣೆ ಮಾಡಿ ವಿಷ್ಣುವಿಗೆ ಅರ್ಪಣೆ ಮಾಡುವುದು ರೂಢಿಯಲ್ಲಿದೆ. ಏಕಾದಶಿಯನ್ನು ಪೂಜೆ ಮಾಡಿ ದೇವರ ದರ್ಶನ ಮಾಡೋದರಿಂದ ನಾವು ಮಾಡಿರುವಂಥ ಪಾಪಗಳನ್ನೆಲ್ಲ ಕಳೆದು ನಮಗೆ ಪುಣ್ಯ ಅನ್ನೋದು ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಪೂಜೆನ ಮಾಡೋದಕ್ಕೆ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಇರಬೇಕು. ಆಲ್ಮೋಸ್ಟ್ ಎಲ್ಲರ ಮನೇಲೂ ಇರುತ್ತೆ. ಫೋಟೋ ಇಟ್ಟು ನಾವು ಬೆಳಗ್ಗೆನೇ ಬೇಗ ಎದ್ದು ಮನೇಲೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡಿಕೊಂಡು ನಾವು ಫಸ್ಟು ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ನಾವು ಸಿದ್ಧತೆನ ಮಾಡ್ಕೊಬೇಕು. ಈ ಪೂಜೆಗೆ ಮೇಯ್ನ್ ಅಂದರೆ ಉಪವಾಸನ ಇರಬೇಕಾಗುತ್ತೆ ಮತ್ತು ಬ್ರಹ್ಮಚರ್ಯನ ಫಾಲೋ ಮಾಡಬೇಕು. ಪೂಜೆ ಮಾಡೋಕ್ಕೂ ಮುಂಚೆನೇ ಬೆಳಗ್ಗೆನೇ ನೀವು ಕುತ್ಕೊಂಡು ಕುತ್ಕೊಂಡು ನೀವು ಸಂಕಲ್ಪನ ಮಾಡ್ಕೊಬೇಕಾಗುತ್ತೆ. ಭಗವಾನ್ ವಿಷ್ಣು ವೈಕುಂಠ ಏಕಾದಶಿ ದಿನದಂದು ಸ್ವರ್ಗದ ಬಾಗಿಲನ್ನು ತೆಗಿತಾರಂತೆ. ನೀವು ವೈಕುಂಠ ಏಕಾದಶಿ ದಿನ ನೋಡಿರ್ಬೋದು, ದೇವಸ್ಥಾನದಲ್ಲಿ ಅಂದರೆ ವೆಂಕಟೇಶ್ವರನ ದೇವಸ್ಥಾನದಲ್ಲಿ ವೈಕುಂಠ ದ್ವಾರವನ್ನು ಮಾಡಿರ್ತಾರೆ. ಅದರಿಂದನೇ ನಾವು ಒಳಗಡೆ ಹೋಗೋದಕ್ಕೆ ರೆಡಿನ ಮಾಡಿರ್ತಾರೆ. ದಯವಿಟ್ಟು ಏಕಾದಶಿ ಎಂದು ಈ ದಿನನ ನೀವು ಮನೇಲಿ ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ನೀವು ಹೋಗಲೇಬೇಕು. ಹೋಗಿ ನೀವು ಆ ದ್ವಾರದಿಂದ ದೇವರ ದರ್ಶನ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಮಾಡಿರುವಂಥ ಪಾಪಗಳೆಲ್ಲ ಕಳೆದು ನಮಗೆ ಒಳ್ಳೆಯದಾಗುತ್ತೆ. ನೀವು ಈ ವೈಕುಂಠ ಏಕಾದಶಿನ ಆಚರಣೆನ ಮಾಡೋದು ಮಾಡೋದ್ರಿಂದ ಇಪ್ಪತ್ತ ಮೂರು ಮಿಕ್ಕಿರುವಂಥ ಇಪ್ಪತ್ತ ಮೂರು ಏಕಾದಶಿಗಳನ್ನು ಆಚರಿಸೋದಕ್ಕೆ ಸಮ ಅಂತಲೇ ಹೇಳ್ಬೋದು. ವರ್ಷದಲ್ಲಿ ಇಪ್ಪತ್ತ್ನಾಲ್ಕು ಏಕಾದಶಿ ಬರುತ್ತೆ. ಅದರಲ್ಲಿ ತುಂಬ ಮುಖ್ಯವಾದದ್ದು ವೈಕುಂಠ ಏಕಾದಶಿ. ಇದೊಂದನ್ನ ನೀವು ಆಚರಣೆ ಮಾಡಿ ಪೂಜೆ ಮಾಡೋದ್ರಿಂದ ಮಿಕ್ಕಿರುವಂಥ ಎಲ್ಲ ಏಕಾದಶಿಯನ್ನು ಮಾಡಿರುವಂತಹ ಫಲ ಸಿಗುತ್ತೆ.
ವೆಂಕಟೇಶ್ವರ ಸ್ವಾಮಿಗೆ ಪ್ರಿಯವಾದ ಹೂವಿನ ಬಣ್ಣ ಹಳದಿ ಮತ್ತು ತುಳಸಿ ಇಷ್ಟ ಆಗುತ್ತೆ. ಈ ಹೂವನ್ನ ತೊಗೊಂಡು ನೀವು ಮನೇಲಿ ಪೂಜೆನ ಮಾಡ್ಬೋದು, ಅಲಂಕಾರ ಮಾಡಿ. ಮತ್ತು ದೇವಸ್ಥಾನಕ್ಕೂ ಸಹ ಪೂಜೆಗೆ ಕೊಡಬೇಕಾದ್ರೆ ಈ ಬಣ್ಣದ ಹೂಗಳನ್ನು ಕೊಟ್ಟು ನೀವು ದೇವರ ಕೃಪೆಗೆ ಪಾತ್ರರಾಗ್ಬೋದು. ದಯವಿಟ್ಟು ಯಾರೂ ಸಹ ದೇವಸ್ಥಾನದಲ್ಲಿ ರಶ್ ಇರ್ತಾರೆ, ತುಂಬ ಜನ ಇರ್ತಾರೆ, ನಾವು ಹೋಗೋಕ್ಕಾಗಲ್ಲ, ನಿಲ್ಲಕ್ಕಾಗಲ್ಲ ಅಂತ ಲೇಜಿ ಮಾಡ್ಕೊಂಡು ಇರೋದಕ್ಕೆ ಹೋಗಬೇಡಿ. ಈ ಪೂಜೆನ, ಈ ಏಕಾದಶಿನ ಆಚರಣೆ ಮಾಡೋದು ತುಂಬಾ ಮುಖ್ಯ. ನೀವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ಏನು ಸಂಕಲ್ಪ ಮಾಡಿ ನೀವು ಶ್ರದ್ಧೆಯಿಂದ ಪೂಜೆ ಮಾಡ್ತೀರೋ ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ದಯವಿಟ್ಟು ಯಾರು ಮಿಸ್ ಮಾಡ್ದಲೇ vaikunta ekadashi ದಿವಸ ದೇವಸ್ಥಾನಕ್ಕೆ ಹೋಗುವಂಥದ್ದು. ದೇವಸ್ಥಾನಕ್ಕೆ ಹೋಗಿ ನೀವು ಹಾಗೆ ಬರೋಕ್ಕೆ ಹೋಗಬೇಡಿ, ಪೂಜೆನ ಮಾಡಿಸ್ಬೇಕು, ಅದು ಸಹ ತುಂಬಾ ಮುಖ್ಯ. ಪೂಜೆನ ಮಾಡಿಸ್ಬಿಟ್ಟು ನೀವು ಅಲ್ಲೇ ಬರಬೇಕಾದ್ರೆ ಏನಾದರೂ ನೀವು ದಾನನ ಮಾಡೋದು ತುಂಬ ಮುಖ್ಯ. ನೀವು ದಾನ ಮಾಡೋದ್ರಿಂದ ಇನ್ನೂ ಒಳ್ಳೆಯದಾಗುತ್ತೆ, ನಿಮಗೆ ಪೂಜೆಯ ಫಲ ಅನ್ನೋದು ಬೇಗನೆ ಸಿಗುತ್ತೆ ಅಂತ ಹೇಳ್ಬೋದು. ಒಂದೇ ಪೂಜೆಯಲ್ಲ, ಯಾವತ್ತೂ ಅಷ್ಟೇ ಯಾವುದೇ ಒಂದು ಪೂಜೆ ವ್ರತಗಳನ್ನ ಮಾಡಬೇಕಾದ್ರೆ ದಾನ ಮಾಡಬೇಕು. ದಾನ ಮಾಡಿದ್ರೇ ಆ ಪೂಜೆಗೆ ಫಲ ಅನ್ನೋದು ಸಿಗೋದು. ಇದಿಷ್ಟು ಮಾಹಿತಿ ವೈಕುಂಠ ಏಕಾದಶಿಯ ಬಗ್ಗೆ ಬಗ್ಗೆ ಆಗಿತ್ತು. ನಾನು ತಿಳಿಸ್ಕೊಟ್ಟಿರುವಂಥ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಒಂದು ವಿಡಿಯೋ ನನ್ನ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೀವು ಅವ್ರಿಗೆ ಶೇರ್ ಮಾಡೋದ್ರಿಂದ ಒಂದೊಳ್ಳೆಯ ಮಾಹಿತಿನ ತಿಳ್ಕೊಳ್ಳೋಕ್ಕೆ ನಿಮ್ಮಿಂದ ಸಹಾಯ ಮಾಡ್ದಂಗೆ ಆಗುತ್ತೆ. ನನ್ನ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಒಂದೊಳ್ಳೆಯ ಮಾಹಿತಿಯೊಂದಿಗೆ ಸಿಗ್ತೀನಿ. Thank you for watching.